ಕಾಸರಗೋಡು ಜಿಲ್ಲೆಯ ಸಮಸ್ತ ಹಿಂದೂ ಮನಸ್ಸುಗಳ ಐಕ್ಯ ಸಂಗಮ ಭೂಮಿಯಾದ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಮೂಡಪ್ಪ ಸೇವೆ ಭಕ್ತಿ ಭಾವದಿಂದ ನೆರವೇರಿದೆ. ವರ್ಷಗಳ ಬಳಿಕ ನಡೆದ ಮೂಡಪ್ಪ ಸೇವೆಯನ್ನ ಕಣ್ತುಂಬಿಕೊಳ್ಳಲು ದಾಖಲೆಯ ಸಂಖ್ಯೆಯಲ್ಲಿ ಭಕ್ತಾದಿಗಳು ನೆರೆದಿದ್ರು. ಕರಾವಳಿ ಸೇರಿದಂತೆ ಅನೇಕ ಭಾಗಗಳಿಂದ ಆಗಮಿಸಿದ ಭಕ್ತ ಸಮೂಹ ಸಿದ್ಧಿವಿನಾಯಕನ ಪೂಜಾ ಕೈಂಕರ್ಯಗಳಿಗೆ ಸಾಕ್ಷಿಯಾದರು. ಇನ್ನು ಈ ಕ್ಷೇತ್ರದಲ್ಲಿ ಮೂಡಪ್ಪ ಕವಾಟ ಬಂಧನದ ಉದ್ಘಾಟನೆ ನಡೆದ ಬಳಿಕ ದೇವರ ದರ್ಶನ ಪಡೆಯಲು ಲಕ್ಷಾಂತರ ಭಕ್ತರು ದೇವಾಲಯದಿಂದ ಸುಮಾರು 4 ಕಿಲೋಮೀಟರ್ ದೂರದವರೆಗೂ ಸಾಲುಗಟ್ಟಿ ಗಂಟೆಗಟ್ಟಲೆ ನಿಂತಿದ್ದು, ಬಳಿಕ ವಿಘ್ನ ನಿವಾರಕ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ಸುಮ್ಮನೆ ನಿಂತಿರುವ ಕೇಸರಿ ವಾಲಂಟಿಯರ್ ಸಾಲ್ ಹಾಕಿ ನಿಂತಿರುವ ಎಲ್ಲರ ಗಮನಕ್ಕೆ, ವಾಲಂಟಿಯರ್ ಬ್ಯಾಚ್ ಧರಿಸಿರುವ ಎಲ್ಲರ ಗಮನಕ್ಕೆ, ಮುಂದೆ ಸಿಂಗಲ್ ಲೈನ್ ಅಲ್ಲದೆ ಯಾರು ಪಕ್ಕದಲ್ಲಿ ನಿಂತಿದ್ದಾರೋ ದಯವಿಟ್ಟು ಅವರನ್ನು ಹಿಂಭಾಗಕ್ಕೆ, ಉಳಿಯತಕ್ಕ ಭಾಗಕ್ಕೆ, ಹಿಂದಿನ ಭಾಗಕ್ಕೆ ಕಳುಹಿಸಿಕೊಡಬೇಕು. ಯಾವುದೇ
ಕಣ್ಣಿಗೆ ಕಾಣುತ್ತದೋ ಅಲ್ಲಿಂದ ಕ್ಯೂವಿಗೆ ಸೇರಿಕೊಳ್ಳಬೇಕಾಗಿ ವಿನಂತಿ. ಮುಂದಕ್ಕೆ ಬಂದಲ್ಲಿ ವಾಹನ ಪಾರ್ಕಿಂಗಿಗೆ ಅವಕಾಶ ಅಥವಾ ಸ್ಥಳಾವಕಾಶ ಇಲ್ಲದ ಕಾರಣ ದಯವಿಟ್ಟು.